ಈ ದೇಶದಲ್ಲಿ ಪಾರದರ್ಶಕವಾಗಿ ಚುನಾವಣೆಗಳು ನಡೆಯುತ್ತಿಲ್ಲ ಎಂಬ ಆರೋಪ ಇದೆ. ಮೋದಿ ಸರ್ಕಾರದ ಅಣತಿಯಂತೆ ಚುನಾವಣಾ ಆಯೋಗವು ಕೆಲಸ ಮಾಡ್ತಾ ಇದೆ ಎಂಬ ಆರೋಪ ಕೇಳಿ ಬರ್ತಾನೆ ಇದೆ. ಚುನಾವಣಾ ಆಯೋಗ ಮೋದಿ ಸರ್ಕಾರಕ್ಕೆ ಪೂರಕವಾಗುವಂತೆ ಚುನಾವಣೆಗಳನ್ನು ನಡೆಸ್ಕೊಂಡು ಬರ್ತಾ ಇದೆ ಎಂಬ ಆರೋಪವೂ ಇದೆ. ಅದರಲ್ಲೂ ಗುಜರಾತಿನಲ್ಲಿ ಚುನಾವಣೆ ಅಂದ್ರೆ ಅದು ಮ್ಯಾಚ್ ಫಿಕ್ಸಿಂಗ್ ಇದ್ದಂತೆ ಎಂಬ ಆರೋಪವೂ ಇದೆ. ಈ ಆರೋಪಗಳಿಗೆ ಪುಷ್ಟಿ ನೀಡುವಂತೆ ಇವತ್ತು ಗುಜರಾತಿನಲ್ಲಿ ಒಂದಷ್ಟು ಚಿತ್ರಣಗಳು ಕಂಡುಬಂದಿದೆ. ಇವತ್ತು ದೇಶದಲ್ಲಿ ಮೂರನೇ ಹಂತದ ಮತದಾನ ನಡೆದಿದ್ದು, ಪ್ರಧಾನಿ ತವರು ಗುಜರಾತಿನ ಎಲ್ಲ ಇಪ್ಪತ್ತಾರು ಲೋಕಸಭಾ ಕ್ಷೇತ್ರಗಳಿಗೆ ಇವತ್ತು ಒಂದೇ ಹಂತದಲ್ಲಿ ಮತದಾನ ನಡೆದಿದೆ. ಪ್ರಧಾನಿ ಮೋದಿಯವರು ಮತದಾನ ಮಾಡಲು ಗುಜರಾತಿನ ಅಹಮದಾಬಾದಿಗೆ ಬಂದಿದ್ರು. ಮತದಾನ ಮಾಡಲು ಬಂದವರೇ ಮತಗಟ್ಟೆಗೆ ನೂರಾರು ಮೀಟರ್ ಅಂತರ ಇರುವಂತೆಯೇ ಕಾರಿನಿಂದ ಇಳಿದು ಅಮಿತ್ ಶಾ ಅವರ ಜೊತೆ ಕಾಲ್ನಡಿಗೆಯಲ್ಲಿ ಸಾಗಿದ್ರು. ಇದು ಒಂದು ರೀತಿ ಎಲೆಕ್ಷನ್ ಪ್ರಚಾರದ ರೋಡ್ ಶೋ ತರಾನೇ ಇತ್ತು. ಮತದಾನ ನಡೆಯುವಾಗ ಮತದಾನ ಕೇಂದ್ರಗಳಿಗೆ ಸಂಬಂಧಿಸಿ ಕೆಲವೊಂದು ನೀತಿ ನಿಯಮಗಳಿವೆ. ಅದರಂತೆ ಮತದಾನ ಕೇಂದ್ರದ ಒಳಗೆ ಅಥವಾ ಹೊರಗೆ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಚುನಾವಣಾ ಸ್ಟಂಟ್ ಮಾಡುವಂತಿಲ್ಲ. ಮತದಾನದ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರುವಂತಿಲ್ಲ. ಅಲ್ಲಿ ರಾಜಕೀಯ ಪಕ್ಷಗಳ ಚಿಹ್ನೆಗಳ ಪ್ರದರ್ಶನವೂ ಇರಬಾರದು. ಮತದಾನದ ಬಳಿ ಯಾವುದೇ ಗದ್ದಲ ಗೌಜಿಯೂ ಇರಬಾರದು. ಘೋಷಣೆ ಕೂಗೋದು ಮಾಡಬಾರದು. ಇದೆಲ್ಲವೂ ಪೋಲಿಂಗ್ ಬೂತ್ ರೂಲ್ಸ್ಗೆ ವಿರುದ್ಧವಾಗಿದ್ದು ಶಿಕ್ಷಾರ್ಹ ಅಪರಾಧವೇ ಆಗಿದೆ. ಆದರೆ ಮೋದಿಯವರು ಇವತ್ತು ಆ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಮತದಾನ ಕೇಂದ್ರದ ಬಳಿ ಚುನಾವಣಾ ಸ್ಟಂಟ್ ಮಾಡಿದ್ದಾರೆ. ಅಲ್ಲಿ ಮತದಾನದ ಮೇಲೆ ಪ್ರಭಾವ ಬೀರುವ ಸನ್ನಿವೇಶಗಳಿತ್ತು. ಪಕ್ಷದ ಚಿಹ್ನೆಯ ಪ್ರದರ್ಶನ ಇತ್ತು. ಕೂಗಾಟ ಚೀರಾಟ ಇತ್ತು. ಘೋಷಣೆಗಳೂ ಇದ್ವು. ಟೋಟಲಿ ಮತದಾನ ಕೇಂದ್ರದ ನಿಯಮಗಳು ಅಲ್ಲಿ ಉಲ್ಲಂಘನೆಯಾಗಿತ್ತು. ಇದನ್ನೆಲ್ಲ ಚುನಾವಣಾ ಆಯೋಗ ಕಣ್ಮುಚ್ಚಿ ನೋಡ್ತಾ ಇದೆ. ಸುಮಾರು ಐದಾರು ನಿಮಿಷ ಮೋದಿಯವರು ಜನರಿಗೆ ಕೈ ಬೀಸ್ತಾ ಕಾಲ್ನಡಿಗೆಯಲ್ಲೇ ಮತದಾನ ಕೇಂದ್ರಕ್ಕೆ ಸಾಗಿದರು. ರಸ್ತೆಯ ಎರಡೂ ಬದಿಯಲ್ಲೂ ದೊಡ್ಡ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಲಾಗಿತ್ತು. ಅವರು BJP ಪಕ್ಷದ ಚಿಹ್ನೆಯನ್ನ ಪ್ರದರ್ಶನ ಮಾಡ್ತಾ ಇದ್ರು. ರಸ್ತೆಯ ಇಕ್ಕೆಲಗಳಲ್ಲಿ BJP ಬಾವುಟಗಳನ್ನ ಅಳವಡಿಸಲಾಗಿತ್ತು. ಜನರು BJP ಪರ, ಮೋದಿ ಪರ ಘೋಷಣೆಗಳನ್ನ ಕೂಗ್ತಾ ಇದ್ರು. ಈ ರೋಡ್ ಶೋಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಸರ್ಕಾರವೇ ಮಾಡಿಕೊಟ್ಟಂತಿತ್ತು. ನೋಡೋಕೆ ಥೇಟ್ BJP ರೋಡ್ ಶೋ ಥರಾನೇ ಇತ್ತು.
ಇಲ್ಲಿ ಇಷ್ಟೇ ರೂಲ್ಸ್ ಉಲ್ಲಂಘನೆ ಆಗಿರೋದಲ್ಲ, ಮೋದಿಯವರು ಮತದಾನ ಕೇಂದ್ರಕ್ಕೆ ಬಂದಾಗ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಜೊತೆಯಲ್ಲಿ ಬಂದಿದ್ರು. ಬಂದವರೇ ಮೋದಿ ಜೊತೆ ಮತದಾನ ಕೇಂದ್ರದ ಒಳಗೂ ಬಂದಿದ್ರು. ಅಮಿತ್ ಶಾ ಅವರ ಮತ ಇರೋದು ಬೇರೆ ಮತಗಟ್ಟೆಯಲ್ಲಿ, ಆದರೆ ಅವರು ಮೋದಿಯವರ ಮತದಾನ ಮಾಡಿರೋ ಮತದಾನ ಕೇಂದ್ರದ ಒಳಕ್ಕೂ ಬಂದಿದ್ರು. ನಿಜವಾಗಿಯೂ ಇದು ಅಕ್ರಮ ಪ್ರವೇಶ. ಇಲ್ಲಿ ಕೇಂದ್ರ ಗೃಹ ಸಚಿವರು ನಿಯಮಗಳನ್ನ ಪಾಲಿಸದೆ ನೀತಿ ಸಂಹಿತೆಗಳನ್ನ ಉಲ್ಲಂಘನೆ ಮಾಡಿದ್ದಾರೆ. ಜೊತೆಗೆ ಮೋದಿಯವರ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ಗಳಿಗೂ ಮತದಾನ ಕೇಂದ್ರದ ಒಳಗೆ ಪ್ರವೇಶ ನೀಡಲಾಗಿತ್ತು. ಆ ಮೂಲಕ ನೀತಿ ನಿಯಮಗಳನ್ನ ಉಲ್ಲಂಘನೆ ಮಾಡಿ ದೇಶದಲ್ಲಿ ಯಾವ ಮತದಾರನಿಗೂ ಇರದ ಅವಕಾಶವನ್ನ ಮೋದಿಯವರಿಗೆ ಮಾಡಿಕೊಡಲಾಗಿತ್ತು. ಮೋದಿಯವರಿಗೆ ನೇರವಾಗಿ ಮತದಾನ ಕೇಂದ್ರದ ಬಾಗಿಲ ತನಕ ಕಾರ್ನಲ್ಲೇ ಹೋಗಿ ಮತದಾನ ಮಾಡಿ ವಾಪಸ್ ಕಾರ್ನಲ್ಲೇ ತೆರಳಬಹುದಿತ್ತು. ಆದರೆ ಮೋದಿಯವರು ಮತದಾನಕ್ಕೂ ಮೊದಲು ರೋಡ್ ಶೋ ನಡೆಸಿದ್ರು, ಮತದಾನ ಮಾಡಿದ ಬಳಿಕವೂ ರೋಡ್ ಶೋ ನಡೆಸಿದ್ರು. ಈ ಮಧ್ಯೆ ಆಟೋಗ್ರಾಫ್ ಕೊಡೋದು, ಜನರ ಬಳಿ ಹೋಗಿ ಕೈ ಕುಲುಕಿ ಒಂದಷ್ಟು ಕ್ಯಾಮರಾ ಸ್ಟಂಟ್ ಮಾಡಿದ್ರು. ಮೋದಿಯವರ ಈ ಸ್ಟಂಟ್ ಮತದಾನದ ಮೇಲೆ ಪರಿಣಾಮ ಬೀರುವಂತಿತ್ತು. ಇದೆಲ್ಲವೂ ಮತದಾನ ಕೇಂದ್ರದ ನೀತಿ ನಿಯಮಗಳ ಉಲ್ಲಂಘನೆಯಾಗಿದೆ. ಇಷ್ಟೆಲ್ಲ ಆಗಿದ್ರೂ ಈ ಬಗ್ಗೆ ಚುನಾವಣಾ ಆಯೋಗ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ. ಅವರ ನೀತಿ ನಿಯಮಗಳು ಕೇವಲ ಪುಸ್ತಕಕ್ಕೆ ಮಾತ್ರ ಸೀಮಿತವಾದಂತಿದೆ.